ಈ ವಿಡಿಯೋ ನೋಡುವ ಮೊದಲು ಜೈ ಶ್ರೀಕೃಷ್ಣ ಎಂದು ಕಮೆಂಟ್ ಮಾಡಿ. ಒಂದು ಊರಿನಲ್ಲಿ ಒಬ್ಬ ಸನ್ಯಾಸಿ ಇದ್ದ. ಆತ ಪ್ರತಿದಿನ ಒಂದು ನದಿಯ ದಡದ ಮೇಲೆ ಕುಳಿತು, ನೀವು ಬಯಸಿದ್ದೆಲ್ಲವೂ ನಿಮಗೆ ಸಿಕ್ಕೇ ಸಿಗುತ್ತದೆ, ನೀವು ಬಯಸಿದ್ದೆಲ್ಲವೂ ನಿಮಗೆ ಸಿಕ್ಕೇ ಸಿಗುತ್ತದೆ ಎಂದು ಜೋರಾಗಿ ಹೇಳುತ್ತಿದ್ದ. ಆತನನ್ನ ನೋಡಿದ ಜನರು ಈ ವ್ಯಕ್ತಿ ಹುಚ್ಚನಿರಬೇಕು ಎಂದುಕೊಳ್ಳುತ್ತಿದ್ದರು. ಒಂದು ದಿನ ಆ ಸನ್ಯಾಸಿ ಅದೇ ರೀತಿ ಜೋರಾಗಿ ಕೂಗುತ್ತಿದ್ದ, ನೀವು ಬಯಸಿದ್ದೆಲ್ಲವೂ ನಿಮಗೆ ಸಿಕ್ಕೇ ಸಿಗುತ್ತದೆ ಎನ್ನುತ್ತಿದ್ದ. ಆ ಮಾತುಗಳನ್ನು ಕೇಳಿದ ಯುವಕನೊಬ್ಬ ಸನ್ಯಾಸಿಯ ಬಳಿ ಹೋಗಿ, ಓ ಆಶೀರ್ವಾದ ಹೊಂದಿರುವವರೇ, ನೀವು ಬಯಸಿದ್ದೆಲ್ಲವೂ ಸಿಕ್ಕೇ ಸಿಗುತ್ತದೆ ಎಂದು ಹೇಳುತ್ತಿದ್ದೀರಿ. ನಾನು ಬಯಸಿದ್ದೆಲ್ಲವನ್ನು ಕೊಡಲು ನಿಮ್ಮಿಂದ ಸಾಧ್ಯವೇ ಎಂದು ಕೇಳುತ್ತಾನೆ. ಯುವಕನ ಮಾತುಗಳನ್ನು ಕೇಳಿದ ಸನ್ಯಾಸಿ, ಖಂಡಿತವಾಗಿಯೂ ಗೆಳೆಯ, ನೀನು ಬಯಸಿದ್ದನ್ನು ಕೊಡಲು ನನ್ನಿಂದ ಸಾಧ್ಯ. ಆದರೆ ನೀನು ನನ್ನ ಮಾತುಗಳನ್ನು ಕೇಳಬೇಕು. ಮೊದಲಿಗೆ ನಿನಗೆ ಏನು ಬೇಕು ಎನ್ನುವುದನ್ನು ಹೇಳು ಎನ್ನುತ್ತಾರೆ ಸನ್ಯಾಸಿ. ಅದಕ್ಕೆ ಉತ್ತರಿಸುವ ಯುವಕ, ಓ ಬುದ್ಧಿವಂತರೇ, ನನಗೆ ಇರುವುದು ಒಂದೇ ಆಸೆ. ನಾನು ಅತಿ ದೊಡ್ಡ ಶ್ರೀಮಂತ ಆಗಬೇಕು, ನಾನು ವಜ್ರದ ವ್ಯಾಪಾರಿ ಆಗಬೇಕು ಎಂದು ಹೇಳುತ್ತಾನೆ. ಯುವಕನ ಮಾತುಗಳನ್ನು ಕೇಳಿದ ಸನ್ಯಾಸಿ, ಖಂಡಿತವಾಗಿ ಗೆಳೆಯ, ನೀನು ಬಯಸಿದ್ದು ಖಂಡಿತವಾಗಿ ನೆರವೇರುತ್ತದೆ. ನಾನು ನಿನಗೆ 2 ವಜ್ರಗಳನ್ನು ನೀಡುತ್ತೇನೆ. ಅದರಿಂದ ನೀನು ನಿನಗೆ ಎಷ್ಟು ಬೇಕೋ ಅಷ್ಟು ವಜ್ರಗಳನ್ನು ಮಾಡಿಕೊಳ್ಳಬಹುದು. ಈ ಮಾತುಗಳನ್ನು ಕೇಳಿದ ಬಳಿಕ ಸನ್ಯಾಸಿಯು ಯುವಕನ ಅಂಗೈಯಲ್ಲಿ ತನ್ನ ಕೈಯನ್ನು ಇಟ್ಟು, ಮಗು, ಪ್ರಪಂಚದಲ್ಲಿ ಅತ್ಯಂತ ಬೆಲೆ ಬಾಳುವ ವಜ್ರವನ್ನು ನಿನಗೆ ಕೊಡುತ್ತಿದ್ದೇನೆ. ಅದು ಸಮಯ. ಇದನ್ನು ನಿನ್ನ ಅಂಗೈಯಲ್ಲಿ ಭದ್ರವಾಗಿ ಇಟ್ಟುಕೋ. ಇದರಿಂದ ನೀನು ನಿನಗೆ ಎಷ್ಟು ಬೇಕೋ ಅಷ್ಟು ವಜ್ರಗಳನ್ನು ಮಾಡಿಕೊಳ್ಳಬಹುದು ಎಂದು ಆ ಸನ್ಯಾಸಿ ಹೇಳುತ್ತಾನೆ. ಸನ್ಯಾಸಿಯ ಮಾತುಗಳನ್ನು ಕೇಳಿದ ಬಳಿಕ ಆ ಯುವಕನ ಮನದಲ್ಲಿ ಆಲೋಚನೆ ಮೂಡುತ್ತದೆ. ಆಗ ಸನ್ಯಾಸಿಯು ಯುವಕನ ಮತ್ತೊಂದು ಕೈಯನ್ನು ಹಿಡಿದು, ಮಗು, ಈಗ ನಾನು ನಿನಗೆ ಪ್ರಪಂಚದಲ್ಲಿ ಅತಿ ಹೆಚ್ಚು ಬೆಲೆ ಬಾಳುವ ಎರಡನೇ ವಜ್ರವನ್ನು ನಿನಗೆ ನೀಡುತ್ತಿದ್ದೇನೆ. ಇದನ್ನು ತಾಳ್ಮೆ ಎಂದು ಕರೆಯುತ್ತಾರೆ. ಒಂದು ವೇಳೆ ನೀನು ಹೆಚ್ಚು ಸಮಯ ಕೊಟ್ಟು ಅದರ ಫಲಿತಾಂಶ ಇನ್ನೂ ಬರದೇ ಇದ್ದರೆ ಆಗ ಈ ಬೆಲೆ ಬಾಳುವ ವಜ್ರವನ್ನು ಬಳಸಬೇಕು. ಯಾವಾಗಲೂ ನೆನಪಿಟ್ಟುಕೋ, ಯಾರ ಬಳಿ ತಾಳ್ಮೆ ಎನ್ನುವ ವಜ್ರ ಇರುತ್ತದೆಯೋ ಆ ವ್ಯಕ್ತಿ ಈ ಪ್ರಪಂಚದಲ್ಲಿ ಏನನ್ನು ಬೇಕಾದರೂ ಸಾಧಿಸಬಹುದು ಎನ್ನುತ್ತಾರೆ ಸನ್ಯಾಸಿ. ಸನ್ಯಾಸಿಯ ಮಾತುಗಳನ್ನು ಮನಸ್ಸಿನಿಂದ ಕೇಳಿದ ಯುವಕ ಅದರಲ್ಲಿನ ಸಾರವನ್ನು, ಪಾಠವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಸಮಯ ಮತ್ತು ತಾಳ್ಮೆ ಈ ಎರಡು ಪ್ರಪಂಚದಲ್ಲಿ ಅತ್ಯಂತ ಬೆಲೆ ಬಾಳುವ ರತ್ನಗಳು. ಆ ದಿನದ ಬಳಿಕ ಸಮಯ ವ್ಯರ್ಥ ಮಾಡದೆ ತಾಳ್ಮೆಯಿಂದ ಕೆಲಸ ಮಾಡಬೇಕು ಎಂದು ಆ ಯುವಕ ಅರಿಯುತ್ತಾನೆ. ಅಂದು ಅಲ್ಲಿಂದ ಹೊರಟ ಬಳಿಕ ಆ ಯುವಕ ಒಬ್ಬ ವಜ್ರದ ವ್ಯಾಪಾರಿಯ ಬಳಿ ಕೆಲಸಕ್ಕೆ ಸೇರಿಕೊಳ್ಳುತ್ತಾನೆ. ಕೆಲಸವನ್ನು ಶ್ರದ್ಧೆಯಿಂದ, ಪ್ರಾಮಾಣಿಕತೆಯಿಂದ ಕಲಿಯುತ್ತಾನೆ. ಆತನ ತಾಳ್ಮೆ ಮತ್ತು ಶ್ರದ್ಧೆಯಿಂದ ಕೆಲಸ ಮಾಡಿದ ಕಾರಣ ಮುಂದೊಂದು ದಿನ ಆತನೇ ದೊಡ್ಡ ವಜ್ರದ ವ್ಯಾಪಾರಿಯಾಗಿ ಬೆಳೆಯುತ್ತಾನೆ.
ನಾವು ಈ ಜೀವನದಲ್ಲಿ ನೋಡಿದರೆ ಎಲ್ಲರೂ ತಮ್ಮ ಜೀವನದಲ್ಲಿ ಒಂದು ಗುರಿ ಇಟ್ಟುಕೊಳ್ಳುತ್ತಾರೆ. ಆದರೆ ಸಮಯ ಮತ್ತು ತಾಳ್ಮೆ ಎನ್ನುವ ಈ ಎರಡು ಒಡವೆಗಳು ಇಲ್ಲದ ಕಾರಣ ಗುರಿಯನ್ನು ಸಾಧಿಸಲು ಸಾಧ್ಯ ಆಗುವುದಿಲ್ಲ. ನಿಮ್ಮ ಜೀವನದಲ್ಲಿ ಯಾವುದೇ ಗುರಿಯನ್ನು ಸಾಧಿಸಲು ನಿಮ್ಮಲ್ಲಿ ಎರಡು ಗುಣಗಳು ಇರಬೇಕು. ಅದು ಸಮಯ ನಿರ್ವಹಣೆ ಮತ್ತು ತಾಳ್ಮೆ. ಯಾವುದೇ ಕಾರಣಕ್ಕೂ ಸಮಯ ವ್ಯರ್ಥವಾಗಲು ಬಿಡಬಾರದು. ಪರಿಸ್ಥಿತಿ ಕಷ್ಟವಾಗಿದ್ದರೂ ಸಹ ತಾಳ್ಮೆ ಕಳೆದುಕೊಳ್ಳಬಾರದು. ಯಾಕಂದರೆ ಯಾರೂ ಸಹ ಸಮಯಕ್ಕಿಂತ ಬಲಿಷ್ಠವಾಗಿ ಇರಲು ಸಾಧ್ಯವಿಲ್ಲ ಹಾಗೂ ತಾಳ್ಮೆಗಿಂತ ದೊಡ್ಡ ಆಸ್ತಿ ಮತ್ತೊಂದಿಲ್ಲ. ನಾವು ನಮ್ಮ ಜೀವನದಲ್ಲಿ ಸಮಯದ ಮೌಲ್ಯ ಅರ್ಥ ಮಾಡಿಕೊಂಡು ಸಮಯವನ್ನು ಸರಿಯಾದ ರೀತಿಯಲ್ಲಿ ಬಳಸಿಕೊಂಡು ಕಷ್ಟದ ಪರಿಸ್ಥಿತಿಯಲ್ಲೂ ತಾಳ್ಮೆ ಕಳೆದುಕೊಳ್ಳದೇ ಇದ್ದರೆ ಬಯಸಿದ್ದೆಲ್ಲವನ್ನು ಪಡೆಯಬಹುದು. ಹಾಗಾಗಿ ಈ ಎರಡು ಅತ್ಯಂತ ಬೆಲೆ ಬಾಳುವ ಒಡವೆ ಸಮಯ ಮತ್ತು ತಾಳ್ಮೆ ನಿಮ್ಮ ಬಳಿ ಇರಬೇಕು. ಇದರಿಂದ ನೀವು ಬಯಸಿದ್ದೆಲ್ಲವೂ ನಿಮ್ಮದಾಗುತ್ತದೆ. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ Adhyathma Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ.